ಬಂಧುಗಳೇ, ನಾವು ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಈ ಮಾನವರೇನಿದ್ದೇವೆ, ನಾವು ಮಾಯೆಯ ಬಂಧನಕ್ಕೆ ಒಳಗಾಗ್ಬಿಟ್ಟಿದ್ದೀವಿ. ಮಾಯೆ ನಮ್ಮನ್ನೆಲ್ಲ ಆವರಿಸ್ಕೊಂಡು ಅದರ ವಿಧಿ ಯಾವ ರೀತಿ ನಮ್ಮನ್ನು ಆಟ ಆಡಿಸ್ತಾ ಇತ್ತೋ ಹಾಗೆ ನಾವು ಆಟ ಆಡ್ತಾ ಇದ್ದೀವಿ. ಅವರ ಕಪಿಮುಷ್ಟಿಯಲ್ಲಿ, ಈ ಮಾಯೆಯ ಕಪಿಮುಷ್ಟಿಯಲ್ಲಿ ನಾವು ತಗಲಾಕೊಂಡ್ಬಿಟ್ಟಿದ್ದೀವಿ. ನಮ್ಮನ್ನು ದೇವ್ರ ಕಡೆ ಹೋಗಲಿಕ್ಕೆ ಬಿಡೋದಿಲ್ಲ ಈ ಮಾಯೆ. ಪ್ರತಿದಿನ ನಮ್ಮನ್ನು ಹಿಂಸೆ ಮಾಡ್ತಾ ಐತೆ. ಪ್ರತಿದಿನ ಆ ಮಾಯಾಲೋಕದಲ್ಲಿ ನಮ್ಮನ್ನು ಇರುವಂತೆ ಕಾಯಂ ಸದಸ್ಯತ್ವ ತಗೊಂಡು ನೀನು ಇಲ್ಲೇ ಇರಬೇಕು, ಇಲ್ಲಿ ಪೌರತ್ವದಲ್ಲೇ ಇರಬೇಕು ಅನ್ನೋ ರೀತಿಯಲ್ಲಿ ನಮ್ಮನ್ನು ಪರಿಪರಿಯಾಗಿ ನಮ್ಮನ್ನು ಕಾಡಿಸ್ತಾ ಐತೆ ಈ ಮಾಯೆ. ನಾವು ಕಟ್ಕೊಂಡಿರ್ತಕ್ಕಂಥ ಈ ಸಂಸಾರ ಇದೆಯಲ್ಲ, ಈ ಸಂಸಾರವೇ ಒಂದು ದೊಡ್ಡ ಮಾಯೆ. ನಾವು ಈ ಭೂಮಿಗೆ ಒಂಟಿಯಾಗಿ ಬಂದ್ವಿ, ಒಂಟಿಯಾಗಿ ಹೋಗ್ತೀವಿ. ಯಾರೂ ನಾವು ಬಂದಾಗ ನಮ್ಮ ಜೊತೆಯಲ್ಲಿ ಬರಲಿಲ್ಲ, ನಾವು ಹೋಗುವಾಗಲೂ ಕೂಡ ಯಾರೂ ನಮ್ಮ ಜೊತೆಯಲ್ಲಿ ಬರೋದಿಲ್ಲ. ನಮ್ಮ ಜೀವಿತ ಕಾಲದಲ್ಲಿ ಯಾರ್ಯಾರೋ ಬರ್ತಾರೆ, ನಮಗೆ ಜೊತೆ ಹಾಕ್ತಾರೆ. ಉದಾಹರಣೆಗೆ ನಾನು ಕಣ್ಣು ಬಿಟ್ಟಾಗ ನನಗೇನು ಗೊತ್ತಿಲ್ಲ. ನಂತರ ಸ್ವಲ್ಪ ದಿನಗಳಲ್ಲಿ ನನಗೆ ಮಾತು ಬಂತು, ನನಗೆ ಜ್ಞಾಪಕ ಶಕ್ತಿ ಬಂತು, ನಾನು ಎಲ್ಲರನ್ನೂ ಗುರುತಿಸಿದೆ. ಇವ್ರ್ಯಾರು, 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 ಇವ್ರಿಗೂ ನನಗೂ ಏನು ಸಂಬಂಧ ಅಲ್ಲಿ ಗೊತ್ತಾಯಿತು ನನಗೆ. ಇವನು ನನ್ನ ತಂದೆ, ಇವಳು ನನ್ನ ತಾಯಿ, ಇವರು ನನ್ನ ಬಂಧು, ಇವರು ನನ್ನ ಬಳಗ, ಇವರು ನನ್ನ ಅಕ್ಕ, ಇವನು ನನ್ನ ತಂಗಿ, ಇವರು ಎಲ್ಲ ಒಂದೊಂದೇ ಒಂದೊಂದೇ ಪರಿಚಯ ಆಗುತ್ತೆ. ನಂತರ ಯೌವನ ಕಾಲ ಬರುತ್ತೆ. ಯೌವನದಲ್ಲಿ ಇನ್ನೊಬ್ಬಳು ನಮಗೆ ಅನಿರೀಕ್ಷಿತವಾಗಿ ಮತ್ತು ನಿರೀಕ್ಷಿತವಾಗಿ ಬರ್ತಾಳೆ. ಅವಳು ಯಾರು? ಜೀವನ ಸಂಗಾತಿ. ಅದು ಹೆಣ್ಣಿರ್ಬೋದು, ಗಂಡಿರ್ಬೋದು, ಜೀವನ ಸಂಗಾತಿ. ಅಲ್ಲಿ ಮಧ್ಯದಲ್ಲಿ ಒಬ್ಬಳು ಬಂದು ಅಟ್ಯಾಚ್ ಆದ್ಲು. ಹೀಗೆ ಮಧ್ಯ ಮಧ್ಯದಲ್ಲಿ ಹೋಗ್ತಾ ಇರ್ತೀವಿ. ಇನ್ನೊಂದು ಇಬ್ಬರೋ ಮೂರು ಜನ ಬರ್ತಾರೆ. ಅವ್ರು ಯಾರು? ಮಕ್ಕಳು. ಅವರು ಎದುರಾದರು, ಅವರು ಬಂದರು. ಹೀಗೆ ನಮ್ಮ ಜೀವನ ಪರ್ಯಂತ ಮಧ್ಯ ಮಧ್ಯದಲ್ಲಿ ಬರ್ತಾರೆ, ಮಧ್ಯ ಮಧ್ಯದಲ್ಲಿ ನಮಗೂ ಅವ್ರಿಗೂ ಸಂಬಂಧ ಬೆರೀತದೆ. ಆ ಬಂಧುತ್ವಕ್ಕೆ ನಾವು ಎಷ್ಟು ಅಂಟ್ಕೊಳ್ತೀವಿ ಅಂತಂದರೆ ಎಲ್ಲಿಲ್ಲದ ಮಮತೆ. ಮಧ್ಯದಲ್ಲಿ ಎಲ್ಲ ಸೇರ್ಕೊಂಡಿದ್ದು ನಾವು, ಇದು ಸಂತೆ, ಸಂತೆ ಮುಗ್ದಂಗೆ ಯಾರ್ಯಾರು ಯಾವಾಗ ಹೋಗ್ತೀವೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಈ ಜೀವನ ಅನ್ನುವಂತಹ ಒಂದು ಸಂತೆ, ಅದರಲ್ಲಿ ಇದೊಂದು ಬಂಧುತ್ವ ಅನ್ನುವಂತಹ ಬಂಧನ. ಅದರಲ್ಲಿ ಮಮತೆ ಏನು, ಪ್ರೀತಿ ಏನು, ಏನು ಆಸೆಗಳು, ದುರಾಸೆಗಳು, ಮತ್ತು ಮೋಹ. ಆ ಮೋಹದ ಬಲೆಯಲ್ಲಿ ಈ ಬಂಧುತ್ವವನ್ನು ಕಟ್ಟಿ ಹಾಕಿ ನಮ್ಮನ್ನು ನಾವೇ ಬಂಧಿಸ್ಕೊಂಡ್ಬಿಡ್ತೀವಿ. ರೇಷ್ಮೆ ಹುಳು ಥರ ಸುತ್ತ ಗೂಡು ಕಟ್ಕೊಂಡು, ಸಂಸಾರ ಅನ್ನುವಂತಹ ಗೂಡಿ ಕಟ್ಕೊಂಡು ನಾವೇ ಬಂದಿ ಆಗಿಬಿಡ್ತೀವಿ. ಆದರೆ ಒಂದು ದಿನ ನಾವು ಹೋಗಬೇಕಲ್ಲ ಸಾವಿನ ಕಡೆ, ಸಾವು ಬಂದೇ ಬರುತ್ತಲ್ಲ, ಅದನ್ನು ನಾವು ಯಾವತ್ತೂ ಕೂಡ ನಾವು ಯೋಚನೆನೇ ಮಾಡಲ್ಲ. ನೆಕ್ಸ್ಟು ನನಗೆ ಸಾವಿನ ನಂತರ ಏನು ನನ್ನ ಜೀವನ, ಸಾಯುವವರೆಗೆ ನನಗೆ ಗೊತ್ತು ಜೀವನ. ನಾನು ಅದ್ಭುತವಾದಂತಹ ಆಸೆ ದುರಾಸೆಗಳನ್ನು ಇಟ್ಟುಕೊಂಡು ನಾನು ಪ್ರೇಮ, ಮಮತೆ, ಮಮಕಾರ, ನಾನು ನನ್ನದು ಅನ್ನುವಂತಹ ಈ ಎಲ್ಲ ಮಮಕಾರಗಳನ್ನು, ಎಲ್ಲ ಈ ಬಂಧುತ್ವವನ್ನು ನಾನು ಕಟ್ಕೊಂಡಿದ್ದೀನಲ್ಲ, ಅದರ ಪ್ರಕಾರವಾಗಿ ನಾನು ಹೋಗ್ತಾ ಇದ್ದೇನೆ. ಎಲ್ಲಿಯವರೆಗೆ? ಸಾವಿನವರೆಗೆ. ಅಯ್ಯೋ, ನಾನು ಒಂದು ಸ್ವಂತ ಮನೇಲಿ ಸಾಯ್ಬೇಕಪ್ಪ, ಎಷ್ಟೋ ಜನ ಹೇಳ್ತಾರೆ. ಏಕೆ ಬಾಡಿಗೆ ಮನೇಲಿ ಸತ್ತರೆ ಸಾವು ಬರಲ್ವಾ? ಈ ಹಕ್ಕಿ ಪಕ್ಷಿಗಳು, ಈ ಪ್ರಾಣಿಗಳು, ಈ ಎಷ್ಟು ಕೋಟಿ ಜೀವರಾಶಿಗಳಿದ್ದಾವೆ ಈ ಭೂಮಿ ಮೇಲೆ, ಅವಕ್ಕೆ ಯಾವಕ್ಕೂ ಸ್ವಂತ ಮನೆ ಇಲ್ಲ. ಈ ಪ್ರಕೃತಿಯೇ ಅವಕ್ಕೆ ಸ್ವಂತ ಮನೆ, ಈ ಭೂಮಿಯ ಹಾಸಿಗೆ, ಆಕಾಶವೇ ಹೊದಿಕೆ. ಆದರೆ ಮನುಷ್ಯನಿಗೆ ಮಾತ್ರ ಅವನಿಗೊಂದು ಸ್ವಂತ ಮನೆ ಇರಲೇಬೇಕಂತೆ. ತುಂಬ ಜನ ಹೇಳ್ತಾರೆ, ಸಾಯೋ ಕಾಲದಲ್ಲಿ ಒಂದು ಸ್ವಂತ ಮನೇಲಿ ಸತ್ಬಿಡೋಣ. ಅದಕ್ಕೆ ಅವರು ಯಾವ್ಯಾವ ವಾಮ ಮಾರ್ಗದಲ್ಲಿ ಅವರು ದುಡಿದು ಮನೆಗಳು ಕಟ್ತಾರೆ. ಇತ್ತೀಚಿನ ದಿನಗಳಲ್ಲಂತೂ ಮನೆಗಳು ಕಟ್ಟೋದು ಒಂದು ಹುಚ್ಚಿಡ್ಕೊಂಡಿದೆ, ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಇಬ್ಬಿಬ್ಬರು ದುಡಿತಾರೆ ಇವಾಗ, ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ, ಇಬ್ಬರು ದುಡಿತಾರೆ. ಇಬ್ಬರು ದುಡಿದು ಅವ್ರ ಕೆಲಸಕ್ಕೆ ಸೇರಿ ಒಂದು 7-8 ವರ್ಷದಲ್ಲೇ ಮನೆ ಕಟ್ಟಿಬಿಡ್ತಾರೆ. ಇಬ್ಬರೂ ಸಾಲ ತೊಗೊಳ್ತಾರೆ, ಇಬ್ರಿಗೂ ಒಂದೊಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿರ್ತಾರೆ, ಇಬ್ಬರು ಒಂದೊಂದು ಬ್ಯಾಂಕಲ್ಲಿ ಸಾಲ ತೊಗೊಳ್ತಾರೆ, ಮನೆ ಕಟ್ಟಿಬಿಡ್ತಾರೆ. ಮನೆ ಕಟ್ಟಿ ಸಾಲ ತೊಗೊಳ್ತಾರಲ್ಲ, ಅದಕ್ಕೆ ಬಡ್ಡಿ ಕಟ್ಟಿ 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 ಬಡ್ಡಿ ಕಟ್ಕೊಂಡು ಒಂದು ದಿನ ರಜಾ ಹಾಕಂಗಿಲ್ಲ, EMI ಕಟ್ಟಾಗ್ಬಿಡುತ್ತೆ. ಆಮೇಲೆ ದಿನನಿತ್ಯದ ಬೇಡಿಕೆಗಳನ್ನು ಹೆಂಗೆ ಮಾಡ್ತಾರೆ? ಪೇಪರ್ ಬಿಲ್ಲು, ಹಾಲಿನ ಬಿಲ್ಲು, ನೀರಿನ ಬಿಲ್ಲು, ತರಕಾರಿ ಬಿಲ್ಲು, ರೇಷನ್ ಬಿಲ್ಲು, ಮಕ್ಕಳಿಗೆ ಫೀಸು, ಒಂದು ದಿನವೂ ರೆಸ್ಟ್ ತಗೊಳ್ಳಲ್ಲ. ಅಯ್ಯೋ ಬ್ಯಾಂಕು EMI ಒಂದು ತಿಂಗಳು EMI ಕಟ್ಟಲಿಲ್ಲ ಅಂದರೆ ಸಿಬಿಲ್ ಪ್ರಾಬ್ಲಮ್ ಆಗ್ಬಿಡ್ತದೆ. ಇದೊಂದು ಕಲ್ತ್ಕೊಂಡಿದ್ದಾರೆ ಈಗ, ಸಿಬಿಲ್ ಪ್ರಾಬ್ಲಮ್ ಆಗ್ಬಿಡ್ತದೆ. ದುಡಿ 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 ದುಡಿ, ದುಡ್ದು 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 ಕೊನೆಗೆ 20 ವರ್ಷನೋ 15 ವರ್ಷಕ್ಕೋ ಲೋನ್ ತೊಗೊಂಡಿರ್ತಾರೆ. ದುಡ್ಡು ಸುಸ್ತಾಗಿಬಿಡ್ತಾರೆ. ಹಗಲು ರಾತ್ರಿ ಶಿವನ ಧ್ಯಾನ ಮಾಡಲಿಲ್ಲ, ಈ ಶರೀರಕ್ಕೆ ಸ್ವಲ್ಪ ವ್ಯಾಯಾಮ ಮಾಡಲಿಲ್ಲ, ಇದಕ್ಕೊಂದಷ್ಟು ವಿಶ್ರಾಂತಿ ಕೊಡಲಿಲ್ಲ, ಈ ಶರೀರವನ್ನು ದುರ್ಬಳಕೆ ಮಾಡಿಕೊಂಡು ಈ ಆಸೆ ಅನ್ನುವಂತಹ ಕುದುರೆ ಬೆನ್ನು ಹೇರಿ ಓಡ್ತದೆ ಓಡ್ತದೆ ಜೀವನ ಹಂಗೆ ಓಡುತ್ತೆ. ಇದೆಲ್ಲವೂ ಯಾವುದು ಗೊತ್ತಾ? ಇದೇ ಮಾಯೆ ಅನ್ನುವಂಥದ್ದು. ಈ ಅಸತ್ಯವನ್ನು ಸತ್ಯ ಅಂತ ತಿಳ್ಕೊಳ್ತೀವಲ್ಲ, ನನಗೊಂದು ಮನೆ ಇರಬೇಕು, ನನ್ನ ನಂತರ ನಂದು EMI ಸ್ವಲ್ಪ ಅರ್ಧ ಕಟ್ಟಿದ್ದೀನಿ, ಇನ್ನದು ನಾವು ಇನ್ನೊಂದಷ್ಟು ಲೋನ್ ತೊಗೊಂಡ್ಬಿಟ್ರೆ ಮೇಲ್ಗಡೆ ಇನ್ನೊಂದು ಫ್ಲೋರ್ ಕಟ್ಟಿಬಿಡ್ತೀನಿ, ಆ ಫ್ಲೋರಿಂದ ನನಗೆ ಒಂದು ಮಗನಿಗೋ ಮಗಳಿಗೋ ಒಂದು ಆಗುತ್ತೆ. ನೋಡಿ, ಮೊದಲು ಯೋಚನೆ ಮಾಡಿದ್ದಿವರು ನನಗೊಂದು ಮನೆ, EMI ಅರ್ಧ ತೀರಿದೆ, ಆಗಲೇ ಇನ್ನೊಂದು ಆಲೋಚನೆ, ಮೇಲೆ ಕಟ್ಟಿಬಿಟ್ರೆ ಸ್ವಲ್ಪ ಬಾಡಿಗೆ ಬರ್ತದೆ, ಆನಂತರ ನನ್ನ ಮಗನಿಗೋ ಮಗಳಿಗೋ ಆಗುತ್ತೆ. ಇದು ಹುಚ್ಚು, ಇದನ್ನೇ ಮಾಯೆ ಅಂತ ಹೇಳೋದು, ಇದನ್ನೇ ದುರಾಸೆ ಅಂತ ಹೇಳೋದು. ಕೊನೆಗೆ ಇವರ ಬದುಕು ಎಲ್ಲಿಗೆ ಬರ್ತದೆ ಅಂತಂತಂದರೆ, ದಣಿವನ್ನು ಮಾಡಿಕೊಂಡು ಮಾಡಿಕೊಂಡು ವಿಶ್ರಾಂತಿ ಕೊಡದಲೇ, ಸಮಯ ಕೊಡದಲೇ ಈ ಶರೀರವನ್ನು ಕೆಟ್ಟ ಮಾರ್ಗದಲ್ಲಿ ದುರುಪಯೋಗ ಪಡಿಸಿಕೊಂಡು ಕಾಯಿಲೆ ಬೀಳ್ತಾರೆ. ಕೆಲವರು ಇವಾಗಿರ್ತಕ್ಕಂಥ ಈ ಹಾಸ್ಪಿಟಲ್ ರೇಟ್ಗಳು ನಿಮಗೆಲ್ಲ ಗೊತ್ತಿದೆ. ಜೇಬಲ್ಲಿ ದುಡ್ಡು ಇಟ್ಕೊಂಡು ಹೋದ್ರೆ ಆಗೋದಿಲ್ಲ, ಚೀಲದಲ್ಲಿ ತೊಗೊಂಡೋಗ್ಬೇಕು ನಾವು ಹಾಸ್ಪಿಟ್ಲಿಂದ ಈಚೆ ಬರೋದಕ್ಕೆ. ಅದು ಅಷ್ಟು ಖರ್ಚು ಮಾಡಿದ್ರೂ ಕೂಡ ನಮಗೆ ಒಂದೊಂದು ಸಲ ಗುಣ ಆಗೋದಿಲ್ಲ. ಕೆಲವು ಸಲ ಹಣನೂ ಕಳ್ಕೊಂಡಿರ್ತೀವಿ, ಈ ಶರೀರನೂ ಕಳ್ಕೊಳ್ತೀವಿ. ಅಂಥ ಹಾಸ್ಪಿಟ್ಲ್ಗಳು ಕೂಡ ಇವತ್ತು ನಿರ್ಮಾಣ ಆಗ್ತಾ ಇದ್ದಾವೆ. ಹೆಚ್ಚುತ್ತಾ ಇರ್ತಕ್ಕಂಥ ಜನಸಂಖ್ಯೆಗೆ ವೈದ್ಯಕೀಯ ಸೌಲಭ್ಯಗಳು ಕೊಡಲಿಕ್ಕೆ ಆಗ್ತಾ ಇಲ್ಲ. ಅಷ್ಟು ರೋಗ ರುಜಿನಗಳು ಹೆಚ್ಚಾಗ್ತಾ ಇದ್ದಾವೆ. ಕಾರಣ ನಮ್ಮ ಜೀವನ ಶೈಲಿ, ಜೀವನ ಪದ್ಧತಿ, ವಿಶ್ರಾಂತಿ ಕೊಡದೆ ಈ ಶರೀರವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಮಾಯೆಗೆ ಒಳಗಾಗಿ, ಈ ಮಾಯಾ ಪ್ರಪಂಚಕ್ಕೆ ಒಳಗಾಗಿ, ಜೊತೆಗೆ ನಮ್ಮಲ್ಲಿ ತುಂಬಿರ್ತಕ್ಕಂತಹ ಅಜ್ಞಾನ, ಮೂಢನಂಬಿಕೆ. ಆ ದೇವ್ರ ಮೇಲೆ ನಮಗೆ ನಂಬಿಕೆ ಇಲ್ಲ, ಆ ದೇವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ನಮ್ಮ ಆಚರಣೆಗಳ ಎಲ್ಲವೂ ಕೂಡ ಅಜ್ಞಾನ, ಅದರೊಳಗೆ ಯಾವ ವಿಜ್ಞಾನವೂ ಇಲ್ಲ. ಜೊತೆಗೆ ಮೂಢನಂಬಿಕೆ, ಮೂಢನಂಬಿಕೆಗಳ ಮುದ್ದೆಗಳು ನಾವೆಲ್ಲ.
ಆ ಮೂಢನಂಬಿಕೆಗಳಲ್ಲೇ ಮುಳುಗಿ ಎದ್ದೇಳ್ತಾ ಇದ್ದೀವಿ. ಒಬ್ಬರು ಮನೆ ಕಟ್ಟಿದ್ರೆ ಅದೆಷ್ಟು ಮೂಢನಂಬಿಕೆಗಳು, ಆ ಪೂಜಾರಿಗಳಿಗೆ ದುಡ್ಡು ಕೊಡೋದೆಷ್ಟು, ಆ ಇಲ್ಲ ಸಲ್ಲದ ಪದ್ಧತಿಗಳು ಎಷ್ಟು, ಆಚರಣೆಗಳು ಎಷ್ಟು, ಹೋಮ ಹವನಗಳು ಇವೆಲ್ಲವೂ ಎಷ್ಟು ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ. ಆದರೆ ಆ ಶಿವ ಇವರಿಗೆ ಒಂದು ಮನೆಯನ್ನು ಕೃಪೆ ಮಾಡ್ದ ಅಂತ ಅಂದ್ಕೊಳ್ಳೋಣ. ಒಂದು ಮನೆಯನ್ನು ಕೃಪೆ ಮಾಡಿದಂತಹ ಶಿವನಿಗೆ ಈ ಮನೆಯ ಮಾಲೀಕ ಮತ್ತು ಹೆಂಡತಿ 1 ಅವರ್ ಕೂತ್ಕೊಂಡು ಭಕ್ತಿಯಿಂದ ಧ್ಯಾನ ಮಾಡಿ ಒಂದು ಕೃತಜ್ಞತೆ ಸಲ್ಲಿಸುವುದಿಲ್ಲ. ಆ ದೇವನಿಗೆ ಪೂಜೆ ಮಾಡೋಕ್ಕೂ ಕೂಡ ಪೂಜಾರಿಗಳನ್ನು ದುಡ್ಡು ಕೊಟ್ಬಿಟ್ಟು ಪೂಜಾರಿಗಳು ಕರೆಸ್ತಾರೆ. ಇವರಿಗೆ ಆವತ್ತೂ ಕೂಡ ಆ ಶಿವನನ್ನು ನೆನೆಲಿಕ್ಕೆ, ಆ ಶಿವನಿಗೆ ಒಂದು ಪೂಜೆ ಮಾಡಲಿಕ್ಕೆ, ಒಂದು ಪ್ರಾರ್ಥನೆ ಮಾಡಲಿಕ್ಕೆ, ಆ ಶಿವನ ಹೆಸರಲ್ಲಿ ಒಂದಿಷ್ಟು ಭಜನೆ ಮಾಡಲಿಕ್ಕೆ, ಒಬ್ಬ ಸಾಧು ಸಂತರನ್ನು ಕರೆಸಿ ಅವ್ರಿಗೊಂದು ದಾನ ಧರ್ಮ ಮಾಡಲಿಕ್ಕೆ ಅವತ್ತೂ ಕೂಡ ಅವ್ರಿಗೆ ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ. ಏ ಪೂಜಾರಿ ಕರೆಸ್ರಿ, ಆ 500ನ ಕರೆಸ್ರಿ, ಅವ್ರಿಗೇನಿದೆಯೋ ಕೊಟ್ಬಿಡೋಣ, ನಮ್ಮ ಪರವಾಗಿ ಇವರು ಆ ದೇವ್ರಿಗೆ ಪೂಜೆ ಮಾಡ್ಕೊಂಡು ಹೋಗಿಬಿಡಲಿ. ಯಾರಾದರೂ ನಮ್ಮ ಪರವಾಗಿ ಬೇರೆಯವರು ಬಂದು ಇವ್ರಿಗೆ ಒಳ್ಳೇದು ಮಾಡಪ್ಪ ಅಂತ ಹೇಳಿಬಿಟ್ಟು ಪೂಜೆ ಮಾಡಲಿಕ್ಕಾಗುತ್ತಾ? ದೇವರು ದಳ್ಳಾಳಿಗಳ ಮುಖಾಂತರ, ಮಧ್ಯವರ್ತಿಗಳ ಮುಖಾಂತರ ಪೂಜೆ ಮಾಡಿಸ್ಕೊಳ್ಬೇಕಾ? ನಮಗೆ ಸರ್ವವಸವನ್ನು ಸಕಲವನ್ನು ಕೊಟ್ಟಂತಹ ಆ ಶಿವನಿಗೆ ಪ್ರಾರ್ಥನೆ ಮಾಡಲಿಕ್ಕೆ, ಒಂದಷ್ಟು ಭಜನೆ ಮಾಡಲಿಕ್ಕೆ, ಅವನನ್ನು ನೆನೆಲಿಕ್ಕೆ ನಮಗೆ ಟೈಮ್ ಇಲ್ಲ ಅಂತಂದರೆ ಇನ್ನು ಯಾವುದಕ್ಕೆ ಟೈಮ್ ಇದೆ? ಇದೆಂಥ ವಿಪರ್ಯಾಸ. ಶರಣರು ಹೇಳ್ತಾರೆ, ಹಾಗಿದ್ರೆ ನಿಮಗೆ ಪೂಜೆ ಮಾಡಲಿಕ್ಕೆ ಸಮಯ ಇಲ್ಲ, ನೀವು ಅರ್ಚಕರನ್ನ ಕರೆಸಿ ಅವ್ರಿಗೆ ಒಂದು ಕಾಂಟ್ರಾಕ್ಟ್ ಕೊಟ್ಬಿಡ್ತೀರಾ, ಆಯಿತು ಪೂಜೆ ನಡೆದೋಯ್ತು, ನಿಮ್ಮ ಪರವಾಗಿ ಅವ್ರು ಪೂಜೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ನಿಮ್ಮ ಪರವಾಗಿ ಅವರೇ ಊಟ ಮಾಡಿಬಿಡಲಿ, ನಿಮ್ಗೆ ಹೊಟ್ಟೆ ತುಂಬಿಡುತ್ತೆ. ನೀವು ಮಾಡೋ ಊಟನೂ ಕೂಡ ಬೇರೆಯವ್ರಿಗೆ ಕಾಂಟ್ರಾಕ್ಟ್ ಕೊಟ್ಬಿಡಿ, ಅವ್ರು ಊಟ ಮಾಡಲಿ, ನಿಮ್ಗೆ ಹೊಟ್ಟೆ ತುಂಬಿಡ್ತದೆ. ಜೊತೆಗೆ ಇನ್ನೊಂದು ಕಡೆ ಹೇಳ್ತಾರೆ, ನೀನು ಅನುಭವಿಸುವ ವೃತ್ತಿ ಸುಖವನ್ನು ಕೂಡ ನೀನು ಬೇರೆಯವ್ರಿಗೆ ಹೆಂಗೆ ಕಾಂಟ್ರಾಕ್ಟ್ ಕೊಟ್ಬಿಡು, ಆಗುತ್ತಾ? ಅಲ್ಲಪ್ಪ, ನಿನಗೆ ಸಕಲ ಸಂಪತ್ತು ಸೌಭಾಗ್ಯಗಳನ್ನು ಕೊಟ್ಟು ನಿನ್ನ ಶರೀರದಲ್ಲಿ ಉಸಿರನ್ನು ಇಟ್ಟು ನಿನ್ನನ್ನು ಜೀವಂತವಾಗಿ ಇಟ್ಟಿರ್ತಕ್ಕಂತಹ ಆ ಶಿವನನ್ನು ನೆನೆಲಿಕ್ಕೆ ನಿನಗೆ ಟೈಮ್ ಇಲ್ದಲೇ ನೀನು ಪೂಜೆಗಳನ್ನು ಕಾಂಟ್ರಾಕ್ಟ್ ಕೊಡ್ತೀರಾ? ನಮಗೆ ಈ ಭೂಮಿಯ ಮೇಲೆ ಆ ಶಿವನ ಅನುಗ್ರಹ ಇಲ್ಲದೆ, ಅವನ ಒಲುಮೆ ಇಲ್ಲದೆ ನಮಗೆ ಕುಡಿಲಿಕ್ಕೆ ನೀರು ಸಿಕ್ಕೋದಿಲ್ಲ, ಇವತ್ತು ನಾವು ಊಟ ಮಾಡಿದ್ದೀವಿ ಅಂತಂದರೆ ಇವತ್ತು ನಮಗೆ ದಯಾಮಯನಾದ ಶಿವನ ಅನುಗ್ರಹ, ಅವನು ನಮಗೆ ದಯಪಾಲಿಸ್ದ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಶರಣರು ಹೇಳ್ತಾರೆ, ನೀನು ತಿನ್ನುವ ಒಂದೊಂದು ಹಗಳನ್ನು ನೀನು ಊಟ ಮಾಡುವಾಗ ಶಿವನ ಹೆಸರು ಹೇಳು, ಮೌನವಾಗಿ ಊಟ ಮಾಡಬೇಡ. ಮೌನದಲ್ಲುಂಬುದು ಆಚಾರವಲ್ಲ. ಲಿಂಗಾರ್ಪಿತ ಮಾಡಿದ ಬಳಿಕ, ಅಂದರೆ ಶಿವನಿಗೆ ಅರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಶಿವ ಶರಣು ಎನ್ನುತ್ತಿರಬೇಕು ಅಂತ ಹೇಳ್ತಾರೆ. ಆದರೆ ನಾವು ನೂರಾರು ಜನಕ್ಕೆ ಗೃಹ ಪ್ರವೇಶದ ದಿನ ಊಟ ಹಾಕ್ತಾರೆ, ಆದರೆ ಯಾರೂ ಕೂಡ ಶಿವನ ನೆನೆಯಲ್ಲ. ಬಂದು ಊಟ ಮಾಡೋರು ನೆನೆಯೋದಿಲ್ಲ. ಈ ಅಡುಗೆ ಮಾಡಿಸಿದಂತಹ ಆ ಮಹಾತ್ಮನು ಕೂಡ, ಯಾರು ಆ ಮನೆಯ ಮಾಲೀಕ, ಅವನು ಕೂಡ ಶಿವನ ನೆನೆಯೋದಿಲ್ಲ. ಇದೆಲ್ಲ ಯಾರ ಸೌಭಾಗ್ಯ, ಯಾರ ಕೃಪೆಯಿಂದ ನನಗೆ ಸಿಕ್ಕಿದೆ, ಇವೆಲ್ಲವೂ ಕೂಡ ಯಾರಿಗೂ ಅರ್ಥ ಆಗೋದಿಲ್ಲ. ಹೀಗೆ ಈ ಮಾಯೆ ದೇವ್ರ ಕಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಅಲ್ವ ಪೂಜಾರಿ ಬಂದ ಅಡ್ಡ, ದೇವ್ರಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಪೂಜಾರಿ ಅಡ್ಡ ಬಂದ. ಶರಣರು ಹೇಳ್ತಾರೆ, ಭಕ್ತ ಮತ್ತು ಭಗವಂತನ ಮಧ್ಯೆ ಯಾವ ಮಧ್ಯವರ್ತಿ ಬೇಡ, ಆತ್ಮ ಮತ್ತು ಪರಮಾತ್ಮನ ಮಧ್ಯೆ ಯಾವ ಶಾಸ್ತ್ರ ಪುರಾಣಗಳು ಬೇಡ. ನೀನುಂಟು, ನಿನ್ನ ತಂದೆ ಆ ಶಿವ ಅವನುಂಟು. ಇಲ್ಲಿ ಒನ್ ಟು ಒನ್ನೇ ಇರಬೇಕು, ಭಕ್ತ ಮತ್ತು ಭಗವಂತನ ನೇರ ಸಂಪರ್ಕ, ನೇರ ಸಂಪರ್ಕ, ಆತ್ಮ ಮತ್ತು ಪರಮಾತ್ಮನ ನೇರ ಸಂಪರ್ಕ. ಇದಿಲ್ಲದೆ ನಾವು ಆ ಶಿವನನ್ನು ನೆನೆಲಿಕ್ಕೆ, ಅವನನ್ನು ಧ್ಯಾನ ಮಾಡಲಿಕ್ಕೆ, ಅವನನ್ನು ಪೂಜೆ ಮಾಡಲಿಕ್ಕೆ ನಾವು ಮಧ್ಯವರ್ತಿಗಳನ್ನ ಇಟ್ಕೊಳ್ತೀವಿ ಅಂತಂತಂದರೆ ಇದನ್ನೇ ಮಾಯೆ ಅನ್ನುವಂಥದ್ದು. ನಮ್ಮ ಅಹಂಕಾರನೂ ಹೌದು, ನಮ್ಮ ಅಜ್ಞಾನನೂ ಹೌದು, ನಮ್ಮ ಮೂಢನಂಬಿಕೆಯೂ ಕೂಡ ಹೌದು. ಅದರಿಂದ ಬಂಧುಗಳೇ, ನಾವು ಈ ಮಾಯೆಯನ್ನು ಮೆಟ್ಟಿ ನಿಂತು ಆ ಮಹಾದೇವನೆಡೆಗೆ ನಾವು ಹೋಗಬೇಕು ಅಂತಂತಂದರೆ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಈ ಮಾಯೆಯಿಂದ ಬಿಡಿಸ್ಕೊಳ್ಬೇಕು.